ಮುಂಬೈ ಮಹಾನಗರ ಪ್ರದೇಶದಲ್ಲಿನ ರೆಸ್ಟೋರೆಂಟ್ಗಳಲ್ಲಿ ಇದ್ದಿಲು ಬಳಕೆಯನ್ನ ನಿಷೇಧಿಸುವ ಮುಂಬೈ ಮಹಾನಗರ ಪ್ರದೇಶದಲ್ಲಿನ ರೆಸ್ಟೋರೆಂಟ್ಗಳಲ್ಲಿ ಇದ್ದಿಲು ಬಳಕೆಯನ್ನ ನಿಷೇಧಿಸುವ ಹೈಕೋರ್ಟ್ ಆದೇಶದಿಂದಾಗಿ ಆದಿವಾಸಿ ಬುಡಕಟ್ಟು ಜನಾಂಗದವರ ಮೇಲೆ ಸಾಮಾಜಿಕ ಆರ್ಥಿಕ ಪರಿಣಾಮ ಬೀರುತ್ತೆ. ಇದರಿಂದ ಹಲವು ಕುಟುಂಬಗಳು ಬೀದಿಗೆ ಬೀಳುತ್ತವೆ. ಇದ್ದಿಲು ಬಳಸುವುದನ್ನು ನಿಲ್ಲಿಸುವ ನಿರ್ಧಾರವನ್ನು ಮರುಪರಿಶೀಲಿಸುವಂತೆ ಒತ್ತಾಯಿಸಿ ಇಂಡಿ ತಾಲೂಕಿನಾದ್ಯಂತ ಇರುವ ಇದ್ದಿಲು ಭಟ್ಟಿ ಮಾಲೀಕರು ಹಾಗೂ ಕಾರ್ಮಿಕರು ಇಂಡಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಸುಮಾರು ಎರಡು ಸಾವಿರದಿಂದ ಮೂರು ಸಾವಿರ ಕುಟುಂಬಗಳು ಇದ್ದಿಲು ಭಟ್ಟಿ ವ್ಯಾಪಾರ ಮಾಡಿ ಜೀವನ ಸಾಗಿಸ್ತಾ ಇದ್ದಾರೆ. ಇದ್ದಿಲು ಬಳಕೆ ನಿಷೇಧಿಸುವ ಆದೇಶದಿಂದ ಹಲವು ಕುಟುಂಬಗಳು ಬೀದಿಗೆ ಬೀಳಲಿವೆ ಅಂತ ಮನವಿ ಮಾಡಿದ ಅವರು, ನಿಷೇಧಿಸುವ ಆದೇಶ ಮರುಪ ನಿಷೇಧಿಸುವ ಆದೇಶ ಮರುಪರಿಶೀಲಿಸುವಂತೆ ಮನವಿ ಮಾಡಿದ್ದಾರೆ. ನಂತರ ಗ್ರೇಡ್ ಟು ತಹಶೀಲ್ದಾರ್ ಧನಪಾಲ ಶೆಟ್ಟಿ ದೇವೂರ್ ಅವರಿಗೆ ಮನವಿ ಸಲ್ಲಿಸಿದರು. ಚಂದಣ್ಣ ಆಲಮೇಲ, ಜಾವೀದ ಹೊನ್ನುಡಗಿ, ಯಾಕೂಬ್ ಬಾಗವಾನ, ನಾಸೀರ ಬಾಗವಾನ, ವಿಷ್ಣು ಮಾನೆ, ಹೆಗ್ಗು ಜಮಾದಾರ, ರಮಜಾನ ಮುಜಾವರ, ಮೆಹಬೂಬ ಸಾಬಾ ಸುತಾರ, ಸುಬಾನ ಬೊರಗಿ, ಬಸು ಪಾಟೀಲ ಸೇರಿದಂತೆ ಮೂರು ನೂರಕ್ಕೂ ಹೆಚ್ಚು ಜನರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಇದೆ ಸರ್. ನಮ್ಗಂದ್ರೆ ಎಲ್ಲ ಹಿಂದುಳಿದ ಜನ ಮನೆಹಿಡಿದು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದೇ ಕೆಲಸ ಮಾಡ್ಕೊತ ಬಂದಿದ್ದೀವಿ ನಾವೆಲ್ಲ. ಹಳೆ ಕೂಡ ರಾಜಕೀಯ ಉದ್ಯೋಗ ಆಗಿ ಈ ಜನಕ್ಕೆ ತೊಂದರೆ ಮಾಡ್ಬೇಕಂತೇಳಿ ನಮ್ಗೆ ಸರ್ಕಾರದಿಂದ ಆದೇಶ ಮಾಡ್ಯದ ಕೋರ್ಟ್. ಏನಂತೇಳಿ ಇದು ಇದ್ಲಿ ವ್ಯಾಪಾರ ಒಂದು ಸ್ವಲ್ಪ ಬಂದ್ ಮಾಡಬೇಕು, ತಡೆ ಕೊಟ್ಟಿದೆ ಕೋರ್ಟ್. ಅದಕ್ಕಾಗಿ ಅದಕ್ಕೆ ಅಪೋ ಇದು ಸಾಧ್ಯಕ್ಕೆ ಇದಕ್ಕೆ ಅಪೋಸಿಟ್ ಮಾಡಿ ನಾವೆಲ್ಲ ತಾಲೂಕಿನ ಅಫಜಲ್ಪುರ ತಾಲೂಕು ಮತ್ತು ಗುಲ್ಬರ್ಗ ಜಿಲ್ಲಾ, ಬಿಜಾಪುರ ಡಿಸ್ಟಿಕ್ದಲ್ಲಿ ನಮ್ಮ ಜನ ಜಾಸ್ತಿ ಇದೆ ಇದ್ಲಿ ವ್ಯಾಪಾರ. ಇಪ್ಪತ್ತು ಮೂವತ್ತು ವರ್ಷದಿಂದ ಇದೇ ಮಾಡ್ಕೋತ ಬಂದಿದ್ದೇವೆ ನಾವು. ಅದಕ್ಕಾಗಿ ಇದು ಹಿಂದಕ್ಕೆ ತಗೋಬೇಕು ಸರ್ಕಾರ ಅಂತ ಇದು ಮನವಿ ಪತ್ರ ನಾವು ಇಂಡಿ ತಾಲೂಕು ತಹಸೀಲ್ದಾರ್ ಸರ್ಗೆ ಸಲ್ಲಿಸಿದೇವ್ರಿ. ಇದು ನ್ಯಾಯ ನಮ್ಗೆ ದೊರಕಿಸಿ ಕೊಡ್ತಾರಂತ ನಮ್ಗೆ ಭರವಸೆ ಇದೆ ತಹಸೀಲ್ದಾರ್ ಸರು. ಆಮೇಲೆ ಅವ್ರ ಸಂಗಡ ನಾವು ಮಾತಾಡಿದೆವು, ಅವರು ಕೊಡ್ತಾರೆ ನಮ್ಗೆ ಭರವಸೆ ಇದೆ. ಇದು ಇನ್ನೂ ಇವತ್ತಿನ ಏನು ಮನವಿ ಪತ್ರ ಕೊಟ್ಟಿದ್ದೆವು, ಇದೇ ಪ್ರಕಾರ ಮುಂದೆ ಓಡಿಸು ಚಲೋ. ಇನ್ನೂ ಕೊಡಲಿಲ್ಲ, ಇದಕ್ಕೆ ನಮ್ಗೆ ಕೋರ್ಟಿನ ಆದೇಶ ಸಿಗ್ಲಿಲ್ಲಪ್ಪ ಅಂದ್ರೆ ನಂತರ ಉಗ್ರವಾಗಿ ಮತ್ತೆ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ ಮುಂದಿನ ದಿನಮಾನದಲ್ಲಿ. ನಮ್ಮ ಹೆಸರು ಬಸವರಾಜ್ ಪಾಟೀಲ್ ಅಂತ, ಗುಲ್ಬರ್ಗ ಜಿಲ್ಲಾದು ಇಡ್ಲಿ ಸಂಘದ ಅಧ್ಯಕ್ಷರು.
ಇಪ್ಪತ್ತು ಸಾವಿರ ಜನ ಬದುಕ್ತಾ ಇದ್ದೀವಿ ಇಡ್ಲಿ ವ್ಯಾಪಾರನಾಗ. ಅದನ್ನು ಮುಂಬೈ ಹೈಕೋರ್ಟ್ ಬಂದ್ ಮಾಡಿದೆ, ನಿಷೇಧ ಮಾಡಿದೆ. ಆ ನಿಷೇಧವನ್ನು ತೆರವುಗೊಳಿಸ್ಲಿಕ್ಕೆ ನಾವು ಅಲ್ಲಿ ಮುಂಬೈಯಲ್ಲಿ ಒಂದು ವಕೀಲರಿಗೆ ನೇಮಕ ಮಾಡಿದ್ದೀವಿ. ಇಲ್ಲಿ ಸರ್, ಇಲ್ಲಿ ನಮ್ಮ ಕರ್ನಾಟಕ ನಮ್ಮ ಯೂನಿಯನ್ದಿಂದ ಮತ್ತು ಇಲ್ಲಿ ತಹಶೀಲ್ದಾರರಿಂದ ನಮಗೊಂದು ಅಟೆಸ್ಟೆಡ್ ತೊಗೊಂಬ ಅಂತ ಹೇಳಿದ್ದಾರೆ, ಇಷ್ಟೇ ಜನ ಇಲ್ಲಿ ಬದುಕ್ತಾ ಇದಾರೆ ಅಂತ ಹೇಳಿ.
ನಮ್ಮ ಯೂನಿಯನ್ದಿಂದ.
ಅದನ್ನು ಒಯ್ದು ಕೊಟ್ಟರೆ ಅಲ್ಲಿ ನಮಗೆ ಸ್ಟೇ ಆರ್ಡರ್ ಸಿಕ್ಕಿ ಮತ್ತು ಅದು ವ್ಯಾಪಾರಕ್ಕೆ ಅನುಕೂಲ ಆಗ್ತದೆ ಅಷ್ಟೇ, ಮತ್ತೊಂದೇನಿಲ್ಲ.
ಕಾರ್ಮಿಕರ ಸಂಘಟನೆಗಳಿಂದ ಇವತ್ತೇನು ಬಾಂಬೆಯಲ್ಲಿ ಹೈಕೋರ್ಟ್ನಿಂದ ಸ್ಟೇ ಬಂದು ನಮಗೆ ಸಮಸ್ಯೆಗಳಾಗಿದೆ. ನಾವು ಬುಡಕಟ್ಟು ಜನಾಂಗದಿಂದ ಬಂದಿದ್ವಿ. ಇದನ್ನು ತಡೆ ಹಿಡಿದ್ರೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಸಿ ನಿರುದ್ಯೋಗಿಗಳಾಗ್ತೀವಿ ಅಂತ ಏನು ಇವತ್ತು ತಾಲೂಕು ಆಡಳಿತ ಇಂಡಿ ಅವರಿಗೆ ಮನವಿ ಮಾಡಿದಿರಿ. ಈ ಮನವಿಯನ್ನು ವಿನಮ್ರಪೂರ್ವಕವಾಗಿ ಸ್ವೀಕಾರ ಮಾಡಿದ್ದೀನಿ. ಈಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೇನೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮೆಲ್ಲರಿಗೂ ಭರವಸೆಯನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರು ತೊಂದವ್ರಿ?